ಒಂದು ಚಿಕ್ಕ ಪ್ಯಾನ್ ಇಕ್ಕೋಬೇಕು. ಇದಕ್ಕೆ ಒಂದು ಮುಕ್ಕಾಲಿಂದ 1 ಕಪ್ವರೆಗೂ ಹಾಲು ಹಾಕ್ಕೋಬೇಕು. ಈ ಥರ cheese slices ಸಿಗತ್ತೆ, ಇದನ್ನ ಹಾಕೋಬೇಕು. ಇದರಲ್ಲಿ ಮೆಲ್ಟ್ ಮಾಡ್ಕೋಬೇಕು ಹಾಲಲ್ಲಿ. ಇದೆಲ್ಲ ಫುಲ್ ಮೆಲ್ಟ್ ಆಗಬೇಕು. ನೋಡಿ, ಇದೆಲ್ಲ ಮೆಲ್ಟ್ ಆಗ್ತಾ ಇದೆ. ಫುಲ್ ಮೆಲ್ಟ್ ಆಗಬೇಕಿದು. ಮೀಡಿಯಮ್ ಫ್ಲೇಮಲ್ಲೇ ಮೆಲ್ಟ್ ಮಾಡ್ಕೋಬೇಕು. ಕೈ ಆಡ್ತಾ ಇರಬೇಕು, ಇಲ್ಲ ತಳ ಹಿಡಿದ್ಬಿಡುತ್ತೆ. ನೋಡಿ, ಇವಾಗ ಇದು ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಬೆಚ್ಚಗಾಗಕ್ಕೆ ಬಿಡಬೇಕು. ಎಲ್ಲ ಮೆಲ್ಟ್ ಆಗೋಗಿದೆ. ಇವಾಗ ಇದು ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ 3 ಕಪ್ಪಷ್ಟು ಮೈದಾ ಹಿಟ್ಟು ಹಾಕೊತಾ ಇದ್ದೀನಿ. 300 ಗ್ರಾಮ್ ಮೈದಾ ಹಿಟ್ಟಿದೆ. ಒಂದು ಅರ್ಧ ಟೀ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಚೀಸಲ್ಲೂ ಸಾಲ್ಟ್ ಅಂಶ ಇರುತ್ತೆ. 1 ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೋಬೇಕು. ಸ್ವಲ್ಪ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಇದೆಲ್ಲ ಫಸ್ಟು ಕ್ರಂಬಲ್ ಥರ ಮಾಡ್ಕೋಬೇಕು. 1-1.5 ಟೇಬಲ್ ಸ್ಪೂನಷ್ಟು ಹಾಕ್ಕೋಬೇಕು ಎಣ್ಣೆ. ಸಾಕಾಗಲಿಲ್ಲ ಅಂದರೆ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೋಬೇಕು. ನಾನು 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನೋಡಿ, ಈ ಥರ ಕಟ್ಟಿದ್ರೆ ಉಂಡೆ ಬರ್ಬೇಕು ಹಿಂಗೆ. ನೋಡಿ, ಈ ಥರ ಕಟ್ಟಿದ್ರೆ ಕ್ರಂಬಲ್ ಥರ ಆಗಬೇಕು. ನಾವು ಚಕ್ಲಿಗೆಲ್ಲ ಮಾಡ್ಕೊತೀವಲ್ಲ, ಈ ಥರ ಎಣ್ಣೆ ಹಾಕ್ಬಿಟ್ಟು ಹಿಂಗೆ ಮಾಡ್ಕೋಬೇಕು ಇದನ್ನ. ಇದು ಕರಗಿಸ್ಕೊಂಡಿದ್ವಲ್ಲ ಚೀಸು, ಸ್ವಲ್ಪ ಬೆಚ್ಚಗಾಗಿದೆ, ಇದನ್ನ ಹಾಕೊಂಡ್ಬಿಡ್ಬೇಕು. ಪೂರಿ ಕಲ್ಸ್ಕೊತೀವಲ್ಲ ಅಷ್ಟು ಗಟ್ಟಿಯಾಗಿ ಕಲ್ಸ್ಕೋಬೇಕು ಇದನ್ನ. ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು. ಅದ ನೋಡ್ಕೊಂಡು ಕಲ್ಸ್ಕೋಬೇಕು. ನೀರು ಜಾಸ್ತಿ ಉಯ್ದ್ಬಿಡ್ಬಾರ್ದು, ಒಂದೊಂದು ಸ್ಪೂನೇ ಹಾಕ್ಕೊಂಡು ಕಲ್ಸ್ಕೋಬೇಕು. ಫಸ್ಟು ಹಾಲು ಚೀಸ್ನ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕ್ಕೋಬೇಕು. ನೋಡಿ, 1 ಸ್ಪೂನ್ ಸಾಕಾಯ್ತು ನನಗೆ, 1 ಟೇಬಲ್ ಸ್ಪೂನ್ ಅಷ್ಟು ನೀರು.
ನೋಡಿ, ಇವಾಗ ಈ ಹದಕ್ಕೆ ಬರಬೇಕು. ನಾವು ಪೂರಿ ಕಲಿಸ್ಕೊತೀವಲ್ಲ ಅದಕ್ಕಿದೆ. ಒಂದು 15 ನಿಮಿಷ ಹಾಗೆ ನೆನೆಯಕ್ಕೆ ಬಿಡಬೇಕು ಮುಚ್ಚಿಬಿಟ್ಟು ತಟ್ಟೆನ. ನೋಡಿ, ಇದು ಒಂದು 15 ನಿಮಿಷ ಆಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೋಬೇಕು. ಈ ಗಾತ್ರದಷ್ಟು ಹಿಟ್ಟು ತೊಗೋಬೇಕು. ಸ್ವಲ್ಪ ಹಸಿಟ್ಟು ಹಾಕೋಬೇಕು ಕೆಳಗೆ. ಚಪಾತಿ ಲಟ್ಟಿಸ್ತೀವಲ್ಲ ಆ ಥರ ತೆಳ್ಳಗೆ ಲಟ್ಟಿಸ್ಕೋಬೇಕು ಇದನ್ನ. ತೆಳ್ಳಗೆ ಚಪಾತಿ ಹೊತ್ಕೊತೀವಲ್ಲ ಆ ಥರ ಹೊತ್ಕೋಬೇಕು. ಇವಾಗ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೋಬೇಕು. ಈ ಸೈಡಿಂದೆಲ್ಲ ತೆಗಿಬೇಕು ಫಸ್ಟು. ಸಣ್ಣ ಸಣ್ಣಗೆ ಸ್ಲೈಸ್ ಮಾಡ್ಕೋಬೇಕು ಇದನ್ನ. ಇವಾಗ ಇದರಲ್ಲೇ ಹಿಂಗಂದರೆ ಎಲ್ಲ ಬಂದ್ಬಿಡತ್ತೆ. ಈ ಥರ ಪ್ಲೇಟ್ಗೆ ಹಾಕೊಂಬಿಡ್ಬೇಕೆಲ್ಲನೂ. ಎಣ್ಣೆ ಕಾಯಿ ಹಾಕೊಂಡಿದ್ದೀನಿ. ಇದು ಬಿಸಿ ಆಗಬೇಕು. ಬೋಂಡಕ್ಕೆ ಕರಿತೀವಲ್ಲ ಅಷ್ಟು ಬಿಸಿ ಮಳ್ಳೋ ಥರ ಆಗಬಾರ್ದು. ನೋಡಿ, ಇದು ಹಾಕಿದ್ರೆ ಅದು ತಳದಲ್ಲಿ ಹೋಗಿ ಕೂತ್ಕೋಬೇಕು. ಲೈಟಾಗಿ ಬಬಲ್ಸ್ ಬರಬೇಕು, ಅಷ್ಟು ಬಿಸಿ ಆದರೆ ಸಾಕು. ಈ ಟೈಮಲ್ಲಿ ಲೋ ಫ್ಲೇಮ್ ಮಾಡಿಬಿಡ್ಬೇಕು. ಇವಾಗ ಇದನ್ನೆಲ್ಲ ಬಿಡಿ ಬಿಡಿಯಾಗಿ ಹಾಕೊಂಡ್ಬಿಡ್ಬೇಕು. ಲೋ ಫ್ಲೇಮಲ್ಲೇ ಅದು ಬೇಯಬೇಕು. ಫುಲ್ ಲೋ ಫ್ಲೇಮಲ್ಲೇ ಅದು ಬೇಯಬೇಕು. ನೋಡಿ, ಇದೆಲ್ಲ ತೇಲ್ಕೊಂಬಂದಿದೆ. ಲೋಯಿಂದ ಮೀಡಿಯಮ್ ಫ್ಲೇಮ್ ಒಳಗೇನೆ ಬೇಯಿಸ್ಕೋಬೇಕು ಇದನ್ನ. ಫಸ್ಟು ಲೋ ಫ್ಲೇಮಲ್ಲಿ ಒಂದು 5 ನಿಮಿಷದವರೆಗೂ ಈ ಥರ ಬೇಯಿಸ್ಕೋಬೇಕು. ಇನ್ನು ಸ್ವಲ್ಪ ಮೀಡಿಯಮಿಂದ ಒಳಗೆ, ಲೋಯಿಂದ ಮೇಲೆ ಅಷ್ಟು ಫ್ಲೇಮ್ ಮಾಡಿಕೊಂಡು ನೋಡ್ಕೋತಾ ಇರಬೇಕು. ಬ್ಲ್ಯಾಕ್ ಆಗಬಾರ್ದು, ಡಾರ್ಕ್ ಆಗಬಾರ್ದು.
ಲೈಟ್ ಗೋಲ್ಡನ್ ಇಶ್ ಆಗಬೇಕಿದು. ಒಂದು 5ರಿಂದ 8 ನಿಮಿಷದವರೆಗೂ ಟೈಮ್ ತಗೊಳತ್ತೆ ಇದು. ಲೋ ಫ್ಲೇಮಲ್ಲಿ ಕರೆದ್ರೇ ಇದು ಕ್ರಿಸ್ಪಿ ಆಗೋದು. ಹೈ ಫ್ಲೇಮಲ್ಲಿ ಕರೆದ್ರೆ ಎಲ್ಲ ಮೇಲೆಲ್ಲ ಡಾರ್ಕ್ ಆಗುತ್ತೆ, ಒಳಗಡೆ ಮೆತ್ತ ಮೆತ್ತಗಿರತ್ತೆ. ನೋಡಿ, ಇದು ಲೈಟ್ ಗೋಲ್ಡ್ ಬ್ರೌನ್ ಸ್ಟಾರ್ಟ್ ಆಗ್ತಾ ಇದೆ ಬರೋದು. ಇವಾಗ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಎಲ್ಲ ಕಡೆ ಈವನ್ ಆಗಿ ಕಲರ್ ಆಗಬೇಕಿದು. ನೋಡಿ, ಇದು ಸಾಕು, ಕ್ರಿಸ್ಪಿ ಆಗಿದೆ ಇದು. ಇವಾಗ ಇದನ್ನ ಟಿಶ್ಯೂ ಪೇಪರ್ ಮೇಲೆ ಹಾಕೋಬೇಕು. ನೆಕ್ಸ್ಟ್ ಇನ್ನೊಂದು ಟ್ರಿಪ್ ಹಾಕೋಬೇಕಂದ್ರೆ ಸ್ಟವ್ ಆಫ್ ಮಾಡಿರಬೇಕು. ಕರ್ದಿರ್ತೀವಲ್ಲ ಮುಂಚೆ, ಅದು ತುಂಬ ಬಿಸಿ ಆಗಿಬಿಟ್ಟಿರುತ್ತೆ. ತಿರ್ಗಾ ತಣ್ಣಗೆ ಮಾಡಿಕೊಂಡು ನೋಡಿ, ಇನ್ನೂ ಸ್ಟವ್ ಆನ್ ಮಾಡಿಲ್ಲ. ಬಬಲ್ಸ್ ಲೈಟಾಗಿ ಬರ್ತಾ ಇದೆ, ಅಷ್ಟಿರಬೇಕು ಬಿಸಿ ಅಷ್ಟೇ ಇದು. ಇವಾಗ ಸ್ಟವ್ ಆನ್ ಮಾಡಬೇಕು. ಲೋ ಇಂದ ಮೀಡಿಯಂ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು. ಫಸ್ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೊತೀನಿ. ನೋಡಿ, ಸ್ಟಾರ್ಟ್ ಆಯಿತು ಆಗಲೇ ಬಿಸಿ. ನೋಡಿ, cheese Shankarpali ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ ಇದು. ಸಾಲ್ಟ್ ಮಾತ್ರ ಹಾಕಿರೋದು. ನೀವು ಸ್ವಲ್ಪ ಖಾರ ಬೇಕು ಅಂದರೆ ಪೆಪ್ಪರ್ ಹಾಕೋಬೋದು. ರೆಸಿಪಿ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.